ನಿಮ್ ಫೇವರೇಟ್ ಕಂಟೆಸ್ಟೆಂಟ್ ಯಾರು?
ಪ್ರತಾಪ್.
ಸರ್, ವಿನಯ್ ಗೆಲ್ಬೇಕು ಅಂತ ನಮ್ಗೆ ಇಷ್ಟ ಸರ್.
ಯಾರು ಗೆಲ್ಬೇಕು?
ಪ್ರತಾಪೇ ಗೆಲ್ಬೇಕು.
ಬೇರೆಯವ್ರನ್ನ ಅವ್ರಿಬ್ರನ್ನ ಬಿಟ್ಟು ಬೇರೆಯವ್ರು ಯಾರು ಗೆದ್ರು ಅದು ಮೋಸ ಸರ್. ಬಿಗ್ ಬಾಸ್ ಗೇಮ್ ಪ್ರಕಾರ ನೋಡಕ್ ಹೋದ್ರೆ ವಿನಯ್ ಅಂಡ್ ಕಾರ್ತಿಕ್ ಚೆನ್ನಾಗಿ ಆಡ್ತಾರೆ ಗೇಮ್ನ. ಅದಕ್ಕೋಸ್ಕರ ವಿನಯ್ ಗೆಲ್ಬೇಕು. ವಿನಯ್ ಗೆದ್ರು ಓಕೆ, ಕಾರ್ತಿಕ್ ಗೆದ್ರು ಓಕೆ.
ಇದು ಲಾಸ್ಟ್ ಅಲ್ಲಿ ಮಾಡಿದ ಮೋಸನೇ. ಬಿಗ್ ಬಾಸ್ ಫಸ್ಟ್ ಹೇಳಿದ್ದು ಯಾರು ಸ್ಕೋರ್ ಮಾಡ್ತಾರೋ ಅವ್ರು ಮಾತ್ರ ಅಂತ ಹೇಳಿದ್ದು. ಲಾಸ್ಟ್ ಅಲ್ಲಿ ಆಮೇಲೆ ಮನೆಯವ್ರ ಅಭಿಪ್ರಾಯ, ಯಾರ್ ಮನೆಯವರು ಎಷ್ಟು ಓಟ್ ಬೀಳುತ್ತೋ ಆ ತರ ಮಾಡಿದ್ರೆ ಪ್ರತಾಪ್ ಅಂದ್ರೆ ಯಾರಿಗೂ ಆಗಲ್ಲ.
ಅಗ್ರೆಸಿವ್ ಅಂದ್ರೆ ಅವ್ರಿಗೆ ಯಾರಾದ್ರೂ ಏನಾದ್ರು ಅಂದ್ರೆ ಅವ್ರು ಅಗ್ರೆಸಿವ್ ಆಗ್ತಾರೆ ಹೊರತು ಸುಮ್ ಸುಮ್ನೆ ಆ, ಬೇಕು ಅಂತ ಅಗ್ರೆಸಿವ್ ಆಗಲ್ಲ ಅವರು.
ನೆನ್ನೆ ಮೋಸ ಮಾಡಿದ್ರು. ಫಸ್ಟ್ ಹೇಳಿದ್ದು ಯಾರು ಜಾಸ್ತಿ ಸ್ಕೋರ್ ಮಾಡ್ತಾರೋ ಅವರು ಕ್ಯಾಪ್ಟನ್ ಆಯ್ತಾರೆ, ಡೈರೆಕ್ಟ್ ಟಿಕೆಟ್ ತಗೋತಾರೆ ಅಂತ. ಬಟ್ ಪ್ರತಾಪ್ ಫೋರ್ ಟ್ವೆಂಟಿ ಇದ್ದಿದ್ದು, ಸಂಗೀತದ ತ್ರೀ ಹಂಡ್ರೆಡ್ ಇದ್ದಿದ್ದು. ಬಟ್ ಅಲ್ಲಿ ಲಾಸ್ಟ್ ಅಲ್ಲಿ ಏನ್ ಮಾಡಿದ್ರು ಅಂದ್ರೆ ಚೇಂಜ್ ಮಾಡಿದ್ರು. ಮನೆಯವ್ರ ಯಾರ್ಯಾರ ಅಭಿಪ್ರಾಯ ಏನೇನ್ ಇರುತ್ತೋ ಅದ್ ಮಾಡ್ಬೇಕು ಅಂತ. ಯಾರು ಪ್ರತಾಪ್ನ ಜಾಸ್ತಿ ಮನೇಲಿ ಲೈಕ್ ಮಾಡಲ್ಲ, ಬಟ್ ಹೊರಗಡೆ ಅದಕ್ಕಿಂತ ಜಾಸ್ತಿನೇ ಲೈಕ್ ಮಾಡ್ತಾರೆ. ಪ್ರತಾಪೇ ಗೆಲ್ಬೇಕು. ಅವರು ಎಲ್ಲೆಲ್ಲಿ ಮಾತಾಡ್ಬೇಕು, ಹೇಗ್ ಹೆಂಗ್ ಮಾತಾಡ್ಬೇಕು ಅಂತ ಅವ್ರನ್ನೇ ನೋಡಿ ಕಲಿಬೇಕು. ಎಲ್ಲಾ ಹುಡುಗಿರ್ಗೂ ಸಿಕ್ಕಿದ್ರೆ ಅದೇ ಅದೇ ತರ ಹುಡುಗನೂ ಸಿಗ್ಬೇಕು. ಯಾಕಂದ್ರೆ ಎಲ್ಲಾರು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ. ಪ್ರತಾಪೇ ಗೆಲ್ಬೇಕು.
ಅದೇ ಬೆ- ಹೊರಗಡೆ ಎಲ್ಲರೂ ಪ್ರತಾಪ್ ಇಷ್ಟಪಡ್ತಾರೆ, ಆದ್ರೆ ಮನೆಯವ್ರು ಏನಕ್ಕೆ ಅವ್ರಿಗೆ ಇಷ್ಟಪಡ್ತಾ ಇಲ್ಲ, ಯಾಕೆ ಫೈನಲಿಸ್ಟ್ ಆಗಿ ಅವರು ಲೈಕ್ ಮಾಡ್ತಾ ಇಲ್ಲ ಅಂತ?
ಆ ಅವ್ರು ಹೇಗಂದ್ರೆ ಎಲ್ಲಿ ಅವ್ರು ಮಾತಾಡ್ಬೇಕೋ, ಎಲ್ಲಿ ಅವ್ರು ಆಡ್ಬೇಕೋ ಅಲ್ಲಿ ಮಾತ್ರ ಇದ್ ಮಾಡ್ತಾರೆ. ಅವ್ರು ಅವ್ರಿಗೋಸ್ಕರ ಬಂದಿದ್ದಾರೆ, ಫ್ರೆಂಡ್ಸ್ ಗಿನ್ಸ್ ಆ ತರ ಇಲ್ಲ. ಸೊ ಅದಕ್ಕೆ ಅವ್ರಂದ್ರೆ ಆಗಲ್ಲ ಯಾರಿಗೂ.
ಅವರು ಎಷ್ಟೊಂದು ಅಚೀವ್ ಮಾಡಿದಾರಲ್ವ ಪ್ರತಾಪ್ ಅವರು, ಅವ್ರು ಏನು ಮಾಡಿ ಅಲ್ಲ, ಎಲ್ಲ ಸುಳ್ಳೇ ಅವ್ರದ್ದು ಲೈಫ್ ಅಂತ ಅನ್ಬಿಟ್ಟು ಹೇಳ್ತಿದಾರಲ್ಲ ಅಂತ.
ಜನರಿಗೆ ಒಬ್ರಿಗೆ ಏನ್ ಕಾಣುತ್ತೋ ಅದನ್ನೇ ಹಬ್ಬಿಸ್ತಾರೆ ಎಲ್ಲಾನು. ಅವ್ರ ಜೊತೆ ಇರೋರ್ ಗೊತ್ತು ಅವ್ರೇನು ಹೇಗೆ ಅಂತ.
ಸಂಗೀತಕ್ಕೆ ಫೈನಲ್ ಟಿಕೆಟ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದು ಲಾಸ್ಟ್ ಅಲ್ಲಿ ಮಾಡಿದ ಮೋಸನೇ. ಬಿಗ್ ಬಾಸ್ ಫಸ್ಟ್ ಹೇಳಿದ್ದು ಯಾರು ಸ್ಕೋರ್ ಮಾಡ್ತಾರೋ ಅವ್ರು ಮಾತ್ರ ಅಂತ ಹೇಳಿದ್ದು. ಲಾಸ್ಟ್ ಅಲ್ಲಿ ಆಮೇಲೆ ಮನೆಯವ್ರ ಅಭಿಪ್ರಾಯ, ಯಾರ ಮನೆಯವರು ಎಷ್ಟು ಓಟ್ ಬೀಳುತ್ತೋ ಆ ತರ ಮಾಡಿದ್ರೆ ಪ್ರತಾಪ್ ಅಂದ್ರೆ ಯಾರಿಗೂ ಆಗಲ್ಲ. ಅವ್ರು ವೇಸ್ಟೇ ಅನ್ಸುತ್ತೆ. ಫೋರ್ ಟ್ವೆಂಟಿ ಗಂಟೆ ಹೋಗಿದ್ ವೇಸ್ಟೇ ಅದು. ಅವ್ರು ಅಷ್ಟು ಕಷ್ಟಪಟ್ಟು ಕೊನೇಲಿ ಹಿಂಗ್ ಮಾಡ್ಬಾರ್ದಿತ್ತು.
ಲಾಸ್ಟ್ ತ್ರೀ ಫೈನಲಿಸ್ಟ್ ಯಾರು ಇರ್ಬೇಕು ಅಂತ ಅನ್ಕೊಂತೀರಾ?
ಲಾಸ್ಟ್ ಅಲ್ಲಿ ತ್ರೀ ಅಂದ್ರೆ ಸಂಗೀತ ಹೋಗ್ತಾರೆ, ಪ್ರತಾಪ್, ವಿನಯ್ ಇಲ್ಲ ಕಾರ್ತಿಕ್ ಹೋಗ್ತಾರೆ.
ಯಾಕಂದ್ರೆ ಗೇಮ್ ಗೇಮ್ ನೋಡ್ಕೊಂಡು ಇವಾಗ ಬಿಗ್ ಬಾಸ್ ನನ್ನ ಪ್ರಕಾರ ಇವಾಗ ಓಕೆ, ಇವಾಗ ಪ್ರತಾಪ್ ಅಕಸ್ಮಾತ್ ಗೆಲ್ಸಿದ್ರು ಅದು ಒಂಥರ ಮೋಸ ಆಗುತ್ತೆ ಸರ್. ಯಾಕಂದ್ರೆ ಗೇಮ್ ಆಡಿರೋರು ಗೆಲ್ಬೇಕು ಅನ್ನೋದು ಆಸೆ ನಮ್ಗೆ ಸರ್.
ಅವ್ರು ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ ಅಂತ ಅನ್ಬಿಟ್ಟು ಹೇಳ್ತಾರೆ ವಿನಯ್ ಅವರು.
ಅಗ್ರೆಸಿವ್ ಸರ್, ಹೌದು, ಆ ಥರ ಆಡ್ತಾರೆ. ಬಟ್ ಅವ್ರಿಗೆ ಏನಂದ್ರೆ ಅವರು ಗೇಮ್ ಪ್ರಕಾರ ನೋಡಕ್ ಬಂದ್ರೆ ಗೇಮಲ್ಲಿ ಚೆನ್ನಾಗಿ ಆಡ್ತಾರೆ ಸರ್ ಅವರು. ಅಗ್ರೆಸಿವ್ ಅಂದ್ರೆ ಅವ್ರಿಗೆ ಯಾರಾದ್ರೂ ಏನಾದ್ರು ಅಂದ್ರೆ ಅವ್ರು ಅಗ್ರೆಸಿವ್ ಆಗ್ತಾರೆ ಹೊರತು ಸುಮ್ ಸುಮ್ಮನೆ ಬೇಕು ಅಂತ ಅಗ್ರೆಸಿವ್ ಆಗಲ್ಲ ಅವರು. ಅದಕ್ಕೋಸ್ಕರ ವಿನಯ್ ಗೆಲ್ಬೇಕು ಅಂತ ನಮ್ಗೆ ತುಂಬಾ ಆಸೆ ಇದೆ. ವಿನಯ್ ಗೆದ್ರು ಓಕೆ, ಕಾರ್ತಿಕ್ ಗೆದ್ರು ಓಕೆ. ಯಾಕಂದ್ರೆ ಅವರಿಬ್ರು ಗೇಮ್ ಚೆನ್ನಾಗಿ ಆಡ್ತಾರೆ ಸರ್. ಇವಾಗ ಈ ವಾರದ ಈ ವಾರ ಟಾಸ್ಕ್ ಅಲ್ಲಿ ಅವರಿಬ್ರಿಗೂ ಯಾರು ಚಾನ್ಸ್ ಕೊಟ್ಟಿಲ್ಲ, ಅದ್ರಲ್ಲೇ ಅರ್ಥ ಮಾಡ್ಕೋಬೇಕು. ಅವರು ಚೆನ್ನಾಗಿ ಆಡ್ತಾರೆ ಅನ್ನೋದಕ್ಕೋಸ್ಕರ ಅವ್ರಿಗೆ ಯಾರು ಚಾನ್ಸ್ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವಾಗ ಅವರಿಬ್ಬರಲ್ಲಿ ಒಬ್ರು ಗೆದ್ರು ನಮ್ಗೆ ಖುಷಿ ಸರ್. ಯಾರು ಗೆದ್ರು ಓಕೆ.
ನಿನ್ನೆ ಪ್ರತಾಪ್ ಅವ್ರು ಚೆನ್ನಾಗಿ.
ಆಡಿದ್ರು ಅವ್ರಿಗೆ ಚಾನ್ಸ್ ಕೊಟ್ಟಿಲ್ಲ.
ಬಟ್ ಏನ್ ಸರ್, ಅವರು ಮೊದ್ಲಿಂದ ನೋಡ್ಕೊಂಡ್ ಬಂದ್ರೆ ಅವರು ಈ ವಾರ ಮಾತ್ರ ಚೆನ್ನಾಗಿ ಆಡಿದ್ದಾರೆ. ಮೊದ್ಲಿಂದ ಅವ್ರು ಚೆನ್ನಾಗಿ ಆಡಿಲ್ಲ ಸರ್. ಅವರು ಯಾವ ಟಾಸ್ಕಲ್ಲೂ ಭಾಗಿಯಾಗ್ತಿರ್ಲಿಲ್ಲ. ಜನಗಳು ಜ ಅಂದ್ರೆ ಬಿಗ್ ಬಾಸ್ ಮನೇಲಿರೋ ಯಾರ ಜೊತೆನೂ ಬೆರೀತಿರ್ಲಿಲ್ಲ. ಇವಾಗ ಅವರು ಏನೋ ಒಂದು ಇಶ್ಯೂ ಆಗಿ ಹೊರಗಡೆ ಹೋಗಿ ಬಂದ್ಮೇಲೆ ಸ್ವಲ್ಪ ಅವರು ಇವಾಗ ಇಲ್ಲಿ ಬೆರಿ ಬೆರೆಯಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಬಟ್ ಏನಂದ್ರೆ ಇವಾಗ ಒಂದು ವಾರದಲ್ಲಿ ಮಾತ್ರ ಅವ್ರ ಟಾಸ್ಕ್ ನೋಡ್ತೀವಿ ಹೊರತು ಮೊದ್ಲೆಲ್ಲ ಅವ್ರ ಟಾಸ್ಕ್ ಇರ್ಲಿಲ್ಲ ಸರ್. ಫಸ್ಟಿಂದಾನು ಚೆನ್ನಾಗಿ ಆಡ್ಕೊಂಡ್ ಬಂದಿರೋದು ಅಂದ್ರೆ ಕಾರ್ತಿಕ್ ಅಂಡ್ ವಿನಯ್. ಅದಕ್ಕೋಸ್ಕರ ಇವಾಗ ಅವ್ರು ಗೆಲ್ಬೇಕು ಅನ್ನೋದೇ ನಮ್ಗೆ ಆಸೆ. ಬಟ್ ಬಿಗ್ ಬಾಸ್ ಅಲ್ಲಿ ಏನಾದ್ರು ಬೇರೆಯವ್ರನ್ನ ಅವ್ರಿಬ್ರನ್ನ ಬಿಟ್ಟು ಬೇರೆಯವ್ರು ಯಾರು ಗೆದ್ರು ಅದು ಮೋಸ sir big boss.
Last final ಆಗಿ ಮೂರು ಜನ ಪ್ಲೇಯರ್ ಅಂತಂದ್ರೆ ಯಾರು ಯಾರು?
ಹಾ ಸರ್, ಸರ್ ನನ್ನ ಪ್ರಕಾರ ವಿನ ಅಂದ್ರೆ ಬರ್ಬೇಕು ಅನ್ನೋದು ಆಸೆ ವಿನಯ್, ಕಾರ್ತಿಕ್, ಸಂಗೀತ.
ಫಿಮೇಲ್
ಸಂಗೀತನೂ ಓಕೆ ಸರ್, ಸಂಗೀತನೂ ಚೆನ್ನಾಗಿ ಆಡ್ತಾರೆ, ಗೇಮ್ ಎಲ್ಲ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ. ಅಲ್ಲಿ ಬಿಟ್ರೆ ಇನ್ಯಾರು ಚೆನ್ನಾಗಿ ಆಡಿಲ್ಲ ಸರ್ ಗೇಮ್.
ತುಕಾಲಿ ಅವ್ರಿಗೆ ನಿನ್ನೆ ಕೊಡಿ ಕಳಪೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ, ಅದು ಸರಿನಾ?
ಆ ಸರಿ ಸರ್, ಕಳಪ ಕಳಪೆ ಪಟ್ಟ ಅಂದ್ರೆ ಅವ್ರೇನ್ ಗೊತ್ತಾ ಸರ್, ಬಿಗ್ ಬಾಸ್ ಇಲ್ಲಿ ಶನಿ ಇದ್ದಂಗೆ ಅವರು, ಅಂದ್ರೆ ಶಕುನಿ ಇದ್ದಂಗೆ. ಇಲ್ಲಿ ಅಲ್ಗೇಳೋದು ಅಲ್ಲಿ ಇಲ್ಗೇಳೋದು, ಅದು ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಬಟ್ ನಮ್ಗೆ ಇಷ್ಟ ಆಗಲ್ಲ ಸರ್ ಅದು. ಯಾಕಂದ್ರೆ ಅವರು ನಮ್ಮ ಇವಾಗ ವಿನಯ್ ಹತ್ರ ಇದ್ರೆ ಒಂಥರ ಮಾತಾಡ್ತಾರೆ, ಸಂಗೀತನ ಹತ್ರ ಇದ್ರೆ ಒಂಥರ ಮಾತಾಡ್ತಾರೆ.